ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ನನಗೆ ತುಂಬ ಜನ ರಿಕ್ವೆಸ್ಟ್ ಮಾಡಿದರು, ಬಿಗಿನರ್ಸ್ಗೆ ಹೇಗೆ ಮಷಿನ್ನ ಹೊಸದಾಗಿ ತೊಗೊಂಡಾಗ ಪ್ರಾಕ್ಟೀಸ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸಿ ಅಂತ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅದೇ ನೀವು ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಹೇಗೆ ಮೊದಲಿನಿಂದ ಪ್ರಾಕ್ಟೀಸ್ ಮಾಡ್ಕೋಬೇಕು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ಮಾಮೂಲಾಗಿ ಮಷೀನಲ್ಲಿ ಈ ಬಾರ್ ಇರುತ್ತೆ ನೋಡಿ, ಈ ಬಾರು ಈ ಬಾರು ಕೆಳಗಡೆ ಈ ವೀಲಿಗೆ ಅಟ್ಯಾಚ್ ಆಗಿರತ್ತೆ. ಈ ವೀಲಿಗೆ ಅಟ್ಯಾಚ್ ಆದಾಗ ನಮಗೆ ಒಂದೇ ಸಲ ಪ್ರಾಕ್ಟೀಸ್ ಮಾಡೋದಕ್ಕೆ ಹೋಗಬಾರ್ದು. ಆ ಬಾರ್ನ ವೀಲಿಗೆ ಹೀಗಿರತ್ತಲ್ಲ ನೋಡಿ, ಕಾಣಿಸ್ತಾ ಇದೆ ಅನ್ಕೋತಾ ಇದ್ದೀನಿ. ಈ ವೀಲಿಂದ ರಿಮೂವ್ ಮಾಡ್ಕೋಬೇಕು ಫಸ್ಟ್. ನಂತರ ನಾವು ಫಸ್ಟ್ ಏನು ಅಂದರೆ ಪೆಡಲ್ ಬ್ಯಾಲೆನ್ಸ್ನ ಫಸ್ಟು ಮಾಡ್ಕೋಬೇಕು. ನೋಡಿ, ಈ ವೀಲ್ ಏನಿರತ್ತೆ, ವೀಲ್ನು ನೀವು ನಾವು ಕೂತ್ಕೊಂಡಿರ್ತೀವಲ್ಲ ಆ ಕಡೆ ಫಸ್ಟು ಈ ವೀಲ್ನ ತಿರುಗಿಸ್ಕೋಬೇಕು ಹೀಗೆ ನೋಡಿ. ಹೀಗೆ ತಿರುಗಿಸ್ಕೊಂಡು ನಾವು ಕಾಲು ಪಾದ ಏನಿರತ್ತೆ ಒಂದು ಹಿಂದೆ ಮತ್ತು ಒಂದು ಮುಂದೆ ಹೀಗೆ ಇಟ್ಕೊಂಡು ನಾವು ಪೆಡಲ್ ಬ್ಯಾಲೆನ್ಸ್ನ ಪ್ರಾಕ್ಟೀಸ್ ಮಾಡಬೇಕು. ನೋಡಿ, ಅದೇ ಏನಾದರೂ ನಾವು ಪೆಡಲ್ನ ಒಂದೇ ಅಂದರೆ ಕಾಲು ಎರಡೂ ಕಾಲನ್ನ ಒಂದೇ ಇಟ್ಕೊಂಡು ಒಂದೇ ಲೆವೆಲಲ್ಲಿ ಇಟ್ಕೊಂಡು ಮಾಡಿದರೆ ನೋಡಿ ನಿಮ್ಗೆ ಕಾಣಿಸ್ತಾ ಇದೆ, ನಮಗೆ ಪೆಡ್ಲಿಂಗ್ ಮಾಡೋದಕ್ಕೆ ಬರಲ್ಲ. ಹಾಗಾಗಿ ನಾವು ಒಂದು ಕಾಲನ್ನ ಹಿಂದೆ ಮತ್ತು ಒಂದು ಕಾಲನ್ನ ಮುಂದೆ ಹೀಗೆ ಯಾವುದೇ ಕಾಲನ್ನಾದ್ರು ಯೂಸ್ ಮಾಡ್ಬೋದು. ಹೀಗೆ ಇಟ್ಕೊಂಡು ಹೀಗೆ ಸ್ವಲ್ಪ ಗಟ್ಟಿಯಾಗಿ ಹೀಗೆ ಪ್ರೆಸ್ ಮಾಡಿದರೆ ನೋಡಿ ವೀಲು ತಿರುಗ್ತಾ ಇದೆ, ಪೆಡಲಿಂಗು ಆಗ್ತಾ ಇದೆ. ನೋಡಿ, ಹೀಗೆ ಫಾಸ್ಟಾಗಿ ನೀವು ಪೆಡಲಿಂಗ್ನ ಪ್ರಾಕ್ಟೀಸ್ ಮಾಡ್ಕೋಬೋದು. ನೋಡಿ, ಹೀಗೆ ಈ ವೀಲೇನಿರುತ್ತೆ ಅದನ್ನ ರಿವರ್ಸ್ ಹೋಗೋದಕ್ಕೆ ಬಿಡಬಾರ್ದು. ಯಾವತ್ತೂ ಹೀಗೆ ಮುಂಬ ನಮ್ಮ ನಾವು ಕೂತಿರೋ ಕಡೆನೇ ಹೀಗೆ ತಿರ್ಸ್ಕೋಬೇಕು. ಆವಾಗ ನೋಡಿ ಕರೆಕ್ಟಾಗಿ ಈ ಕಡೆ ನಾವು ನಮ್ಮ ಕಡೆನೇ ವೀಲ್ ತಿರುಗ್ತಾ ಇದೆ.
ಇದೇ ರೀತಿ ಫಾಸ್ಟಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ಆವಾಗ ನಮಗೆ ಪೆಡಲಿಂಗ್ ಕ್ಲೀನಾಗಿ ಬರುತ್ತೆ. ನೆಕ್ಸ್ಟ್ ಇವಾಗ ನಾನು ಈ ಬಾರ್ನ ಅಟ್ಯಾಚ್ ಮಾಡೋದು ತೋರಿಸ್ತೀನಿ ವೀಲ್ಗೆ. ನೋಡಿ, ಈ ನೋಡಿ ಇಲ್ಲೊಂದು ಲೈನ್ ಬಂದಿದೆ ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಇದ್ರ ಮೇಲ್ಗಡೆ ಹೀಗೆ ಈ ಬಾರ್ ಬರಬೇಕು ಹೀಗೆ. ನೆಕ್ಸ್ಟು ನೋಡಿ ಹೀಗೆ ಕರೆಕ್ಟಾಗಿ ಎರಡೂ ಕೈಲಿ ಹಿಡ್ಕೊಂಡು ಇದು ಹೀಗೆ ವೀಲ್ ಮಧ್ಯದಲ್ಲಿ ಹೀಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಒಂದು ಸೈಡಿಂದ ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ ಇವಾಗ ಕರೆಕ್ಟಾಗಿ ಫಿಕ್ಸ್ ಆಗಿದೆ. ಫಸ್ಟು ನೀವು ಯಾವುದೇ ಮಷಿನ್ ತೊಗೊಂಡ್ರು ಪೆಡಲಿಂಗೆಲ್ಲ ಸ್ವಲ್ಪ ಟೈಟಾಗಿ ಇರತ್ತೆ. ಆವಾಗ ನೀವು ಆಯಿಲಿಂಗ್ ಮಾಡ್ಕೋಬೇಕಾಗತ್ತೆ. ಪದೇ ಪದೇ ಆಯಿಲಿಂಗ್ ಮಾಡ್ತಾ ಇರಬೇಕು. ನಾನು ಹೇಗೆ ಆಯಿಲಿಂಗ್ ಮಾಡಬೇಕು ಅನ್ನೋದ್ರ ವೀಡಿಯೋನ ಆಲ್ರೆಡಿ ಹಾಕಿದ್ದೀನಿ. ನೀವು ಅದರ ಲಿಂಕ್ನ ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಆವಾಗ ನಿಮಗೆ ಆಯಿಲಿಂಗ್ ಮಾಡೋದು ಹೇಗೆ ಅನ್ನೋದು ಗೊತ್ತಾಗತ್ತೆ. ಇವಾಗ ನೋಡಿ ನೋಡಿ ನೆಕ್ಸ್ಟು ಈ ಫೂಟ್ ಏನಿರತ್ತೆ, ಈ ಫೂಟನ್ನ ಹೀಗೆ ಮೇಲ್ಭಾಗಕ್ಕೆ ಇಟ್ಕೊಂಡಿರಬೇಕು. ಅಂದರೆ ನಾವು ಬಾರ್ ಅಟ್ಯಾಚ್ ಮಾಡಿದ್ವಲ್ಲ, ಆಮೇಲೆ ಮತ್ತು ಹೀಗೆ ಮೇಲ್ಭಾಗಕ್ಕಿದೆ, ಇಲ್ಲಾಂದರೆ ಕೆಳಗಡೆ ಒಂದು ಒಂದು ಪ್ಲೇಟ್ ಇರತ್ತಲ್ಲ, ಅದರಲ್ಲಿ ಸ್ವಲ್ಪ ಅದೆಲ್ಲ ಸ್ವಲ್ಪ ಸೌದೋಗೋ ಚಾನ್ಸು, ಕಟ್ಟಾಗೋ ಚಾನ್ಸ್ ಎಲ್ಲ ಇರತ್ತೆ. ಹಾಗಾಗಿ ನಾವು ಅಪ್ ಫೂಟನ್ನ ಮೇ ಮೇಲ್ಭಾಗಕ್ಕೆ ಎತ್ಕೊಂಡು ನಾವು ಬಾರ್ನ ಅಟ್ಯಾಚ್ ಮಾಡಿ ಮೇಲೆ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ಮತ್ತು ಬಟ್ಟೆ ಇದ್ದಾಗ ಮಾತ್ರ ನಮಗೆ, ಅಂದರೆ ಬಟ್ಟೆ ಕೆಳಗಡೆ ಕೊಟ್ಕೊಂಡು ನಾವು ಪ್ರಾಕ್ಟೀಸ್ ಮಾಡೋ ಟೈಮಲ್ಲಿ ಮಾತ್ರ ಫೂಟು ಕೆಳಗಡೆ ಇರಬೇಕು ಫ್ರೆಂಡ್ಸ್. ಇವಾಗ ನೋಡಿ ವೀಲ್ನ ಹೀಗೆ ನಮ್ಮ ಕಡೆ ತಿರ್ಸ್ಕೋಬೇಕು. ನೋಡಿ ಹೀಗೆ ರಿವರ್ಸ್ ಹೋಗಬಾರ್ದು, ನಮ್ಮ ಕಡೆನೇ ಇರಬೇಕು. ನೋಡಿ ಫೂಟಲ್ಲೂ ಸಹ ನೋಡಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಪೆಡಲಿಂಗ್ ಹೀಗೆ ಮಾಡ್ತಾ ಇರಬೇಕು. ನೋಡಿ ಮೇಲ್ಗಡೆ ಹೀಗೆ ಇಲ್ಲೂ ಸಹ ತಿರುಗ್ತಾ ಇದೆ. ನೋಡಿ ಹೀಗೆ ನೀವು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಕೈ ಫಸ್ಟ್ ಹೀಗೆ ಇಟ್ಕೋಬೇಕು, ಹೀಗೆ ಹೀಗೆ ಮಾಡಿಕೊಂಡು ನಿಧಾನಕ್ಕೆ ತಿರುಗಿಸ್ಕೋತಾ ಪೆಡಲಿಂಗ್ ಸಹ ಹೀಗೆ ಹೀಗೆ ಪೆಡಲಿಂಗ್ ಮಾಡ್ಕೋಬೇಕು.
ಹೀಗೆ ಕರೆಕ್ಟಾಗಿ ಫಸ್ಟು ದಾರ ಎಲ್ಲ ಹಾಕೋದಕ್ಕಿಂತ ಮುಂಚೆ ನೀಟಾಗಿ ಹೀಗೆ ಪೆಡಲಿಂಗ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೋಬೇಕು ಫ್ರೆಂಡ್ಸ್.
ಅದನ್ನ ತುಳಿಯೋದು ನಿಲ್ಲಿಸ್ಬಿಟ್ರೆ.
ಹಾಂ ನೋಡಿ, ಇವಾಗ ಸ್ಟಾಪ್ ಮಾಡಬೇಕು ಅಂತ ಅನಿಸಿದಾಗ ಪೆಡ್ ಪೆಡಲಿಂಗ್ ಏನಿರುತ್ತೆ ಅದನ್ನು ನಿಧಾನಕ್ಕೆ ಸ್ಟಾಪ್ ಮಾಡಬೇಕು. ಮತ್ತು ಕೈಯನ್ನು ಸಹ ಈ ವೀಲ್ ಮೇಲೆ ಹೀಗೆ ನಿಧಾನಕ್ಕೆ ಇಟ್ಕೊಂಡು ಸ್ಟಾಪ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ದಾರನ ಹಾಕ್ತಾ ಇದ್ದೀವಿ. ಆಲ್ರೆಡಿ ದಾರ ಹಾಕೋ ವಿಡಿಯೋನ ನಾನು ಆಲ್ರೆಡಿ ತೋರಿಸಿದ್ದೀನಿ, ಅಂದರೆ ಆಲ್ರೆಡಿ ಹಾಕಿದ್ದೀನಿ ಫ್ರೆಂಡ್ಸ್. ಅದರ ಲಿಂಕ್ನ ನಾನು ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ, ಅದನ್ನು ಚೆಕ್ ಮಾಡಿ ನಿಮಗೆ ಅವಾಗ ದಾರ ಹೇಗೆ ಹಾಕೋದು ಮತ್ತು ಬಾಬಿನ್ ಕೇಸ್ ಹೇಗೆ ಅಟ್ಯಾಚ್ ಮಾಡಬೇಕು ಅನ್ನೋದೆಲ್ಲ ಗೊತ್ತಾಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ದಾರ ಎಲ್ಲ ಹಾಕಾಗಿದೆ. ನೋಡಿ, ಮೇಲ್ಗಡೆ ಕೆಳಗಡೆ ದಾರನೂ ಎಲ್ಲ ಕರೆಕ್ಟಾಗಿ ಫಿಕ್ಸ್ ಆಗಿದೆ. ಇವಾಗ ನಾನು ಸ್ಟಿಚ್ಚಿಂಗ್ನ ಹೇಗೆ ಪ್ರಾಕ್ಟೀಸ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಎರಡು ರೌಂಡ್ ಹೀಗೆ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ನಂತರ ಹೀಗೆ ಫೂಟ್ನ ಇವಾಗ ಕೆಳಗಡೆ ಬಿಟ್ಕೋಬೇಕು. ಮತ್ತು ಮತ್ತೊಂದು ಇಂಪಾರ್ಟೆಂಟ್ ಹೆ ಟಿಪ್ಸ್ನ ಹೇಳ್ತಿದ್ದೀನಿ ಅಂದರೆ, ನೋಡಿ, ಯಾವುದೇ ಕಾರಣಕ್ಕೂ ದಾರ ನಾವು ಸೂಜಿಗೆ ಹಾಕಿ ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಈ ವೀಲ್ ಏನಿರುತ್ತೆ ಇದನ್ನು ರಿ ನಮ್ಮ ಕಡೆಯೇ ತಿರುಗಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ರಿವರ್ಸ್ ಹೋಗಲೇಬಾರ್ದು. ರಿವರ್ಸ್ ಹೋಗಿಬಿಟ್ರೆ ಏನಾಗುತ್ತೆ, ದಾರ ಕಟ್ಟಾಗತ್ತೆ, ಸೂಜಿ ಮುರಿಯತ್ತೆ, ಎಲ್ಲ ಚಾನ್ಸ್ಗಳು ಇರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ಹೀಗೆ ವೀಲ್ನ ತಿರ್ಸ್ಕೊಂಡು ನಿಧಾನಕ್ಕೆ ಹೀಗೆ ಹೊಲಿತಾ ಹೊಲಿತಾ ಹೋಗಬೇಕು. ನೋಡಿ, ಹೀಗೊಂದು ಫೋಲ್ಡಿಂಗ್ ಮಾಡ್ಕೋಬೇಕು. ಇಲ್ಲ ಫೋಲ್ಡಿಂಗ್ ಮಾಡ್ಕೊಳ್ಳದೆ ಹಾಗೇ ಸ್ಟಿಚ್ ಹಾಕ್ತೀನಿ ಅಂತ ಆದರೂ ಓಕೆ. ನೋಡಿ, ಹೀಗೆ ಸ್ಟಿಚ್ಚಿಂಗ್ ಹಾಕ್ಕೋಬೇಕು. ನೋಡಿ, ಎಂಡಿಂಗ್ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಇವಾಗ ಹಗೂರ ಫೂಟ್ನ ಈ ಕಡೆ ತಿರುಗಿಸ್ಕೊಂಡು ಹೀಗೆ ಸ್ಟಿಚಿಂಗ್ ಮಾಡ್ಕೋಬೇಕು. ಇಲ್ಲ ಉದ್ದ ಬಟ್ಟೆ ಇದ್ದರೆ ನೀವು ಅದನ್ನು ತಗೋಬೋದು. ಇವಾಗ ನೋಡಿ, ಸೂಜಿನ ಪಾಯಿಂಟಲ್ಲಿ ಹಾಗೆ ಇಟ್ಕೊಂಡು ಫೂಟ್ನ ಈ ಕಡೆ ಮೇಲೆತ್ಕೊಂಡು ಬಟ್ಟೆನ ಟರ್ನ್ ಮಾಡ್ಕೋಬೇಕು. ಹೀಗೆ ಫಸ್ಟ್ ಉದ್ದುದ್ದ ಸ್ಟಿಚ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಂತರ ಹೀಗೆ ಟರ್ನ್ ಮಾಡಿಕೊಂಡು ಟರ್ನ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೋಬೋದು ಫ್ರೆಂಡ್ಸ್.
ನೋಡಿ ಹೀಗೆ ಇವಾಗ ದಾರನ ನೋಡಿ ಇವಾಗ ಎಂಡಿಂಗ್ ಮಾಡೋದು ತೋರಿಸ್ತಾ ಇದ್ದೀನಿ. ಹೀಗೆ ಮಾಡಿ ಊಟನ ಹೀಗೆ ಎತ್ಕೊಂಡು ಒಂದು ಎರಡು ಸಾರಿ ಹೀಗೆ ಹೀಗೆ ಮಾಡಿದರೆ ಅದು ನಾಟ್ ಆಗತ್ತೆ. ಹೊಲ್ ಹಾಕಿರೋ ಹೊಲಿಗೆ not not ಬರುತ್ತೆ ಫ್ರೆಂಡ್ಸ್. ನೋಡಿ ನಾಟ್ ಈ ಥರ ನಾಟ್ ಬಂದಿದೆ. ನಿಮಗೆ ಕರೆಕ್ಟಾಗಿ ಕಾಣಿಸ್ಲಿ ಅಂತ ಇಷ್ಟೊಂದು ಸ್ವಲ್ಪ ದಪ್ಪನಾಗೆ ನಾಟ್ ಹಾಕಿ ತೋರಿಸಿದ್ದೀನಿ. ಇಲ್ಲಾಂದರೆ ಒಂದು ಒಂದು ಸಾರಿ ಹೀಗೆ ಎತ್ತಿ ಹೀಗೆ ಬಿಟ್ಟರೆ ಕರೆಕ್ಟಾಗಿ ನಾಟ್ ಆಗತ್ತೆ. ಇವಾಗ ನೋಡಿ ಬಟ್ಟೆನ ಎಳ್ಕೋಬೇಕಿದ್ರೆ ಹೇಗೆ ಎನ್ ತೆಗಿಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನಾನು. ನೋಡಿ ಹೀಗೆ ಎಳ್ಕೊಂಡು ಸ್ವಲ್ಪ ದಾರನ ಉದ್ದಕ್ಕೆ ಹೀಗೆ ಬಿಟ್ಕೊಂಡು ಎಳ್ಕೋಬೇಕು. ನೋಡಿ ಆವಾಗ ಈ ದಾರನ ಕಟ್ ಮಾಡಿ ಇವಾಗ ಇಲ್ಲಾಂದರೆ ನೋಡಿ ಇಷ್ಟುದ್ದ ದಾರ ಸ್ಟಿಚಿಂಗ್ ಥರನೇ ಬಂದಿರತ್ತೆ. ನೆಕ್ಸ್ಟು ಬಟ್ಟೆನ ಕೊಡಬೇಕಿದ್ರೆ ಇದೇ ರೀತಿ ಬರುತ್ತೆ, ಇಲ್ಲಾಂದರೆ ಸೂಜಿಯಿಂದ ದಾರ ಹೊರಗಡೆ ಬಂದುಬಿಡತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಸ್ಟಿಚಿಂಗ್ ಮಾಡಿರೋ ಬಟ್ಟೆ ತೋರಿಸ್ತಾ ಇದ್ದೀನಿ ನಾನು. ನೋಡಿ ಸ್ಟಿಚಿಂಗೆಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ನೀವು ಇದೇ ರೀತಿ ಪರ್ಫೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು ಫ್ರೆಂಡ್ಸ್. ನಿಮಗೆ ನಿಮ್ಮ ನೀವು ಇದೇ ಹೊಲಿಗೆ ಹೊಸದಾಗಿ ಏನಾದರೂ ಹೊಲಿಗೆ ಮಷಿನ್ ತೊಗೋಬೇಕು ಅಂತಿದ್ದರೆ ನಾನು ಆಲ್ರೆಡಿ ಒಂದು ಹೊಲಿಗೆ ಮಷಿನ್ನ ಶಾಪ್ನಲ್ಲೇ ಸಹ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಅದನ್ನು ನೀವು ಚೆಕ್ ಮಾಡಿ. ಆವಾಗ ನಿಮಗೆ ಯಾವ ಮಷಿನ್ ತೊಗೊಂಡ್ರೆ ಒಳ್ಳೆಯದು, ಯಾವ ಯಾವ ಮಷಿನ್ ಬಿಗಿನರ್ಸ್ಗೆ ಸೂಟ್ ಆಗತ್ತೆ ಅನ್ನೋದೆಲ್ಲ ಸಂಪೂರ್ಣ ಮಾಹಿತಿ ಆ ವಿಡಿಯೋದಲ್ಲಿ ಇದೆ. ಅದರ ಲಿಂಕ್ ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ. ನಿಮ್ಮ ಅನುಕೂಲ ಮತ್ತು ಅಗತ್ಯ ಮತ್ತು ಮತ್ತು ನಿಮ್ಮ ಬಜೆಟ್ ಎಲ್ಲವನ್ನು ನೋಡಿಕೊಂಡು ನೀವು ಆ ವಿಡಿಯೋದಲ್ಲಿ ನೀವು ಮಷಿನ್ನ ಚೂಸ್ ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇವತ್ತಿನ ಟೈಲರಿಂಗ್ ಟಿಪ್ಸ್ ಕ್ಲಾಸ್ ಗೊತ್ತಾಯ್ತಲ್ವಾ? ಮತ್ತು ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.